ನಮಸ್ಕಾರ ರೀಪ ಎಲ್ಲರಿಗೂ. ಈಗ ಕಾಕ ಏನು ಸುದ್ದಿ ತೊಗೊಂಬಂದಾನ ಅಂತ ತಿಳ್ಕೊಂಡ್ರಿ ನೀವು. ಭಾಳ ಜನಭರಿತವಾದ ಸುದ್ದಿ, ಪ್ರಸಿದ್ಧ ಆಗುವಂಥ ಸುದ್ದಿ, ಜನರಿಗೆ ಮನಮುಟ್ಟುವಂಥ ಸುದ್ದಿ ತೊಗೊಂಬಂದನ. ಯಾಕಂದ್ರೆ ನಾನು ಪ್ಯಾಟ್ಯಾಗ ಹೋಗಿ ನೋಡಿ ಬೆಂಕಿ ಹತ್ತೈತಿ ಕಾಯಿಪಲ್ಯಾಗ. ಆ ಬೆಂಕಿ ಹತ್ತೈತಿ ಕಾಯಿಪಲ್ಯಾಗ. ವಿಚಿತ್ರ ಆಗ್ತಿರ್ಬೇಕಲ್ರ, ಕಾಯಿಪಲ್ಯಾಗ ಹೆಂಗೆ ಬೆಂಕಿ ಹತ್ತೈತಿ, ಹಸಿ ಕಾಯಿಪಲ್ಯ ಇರ್ತೈತಿ ಅಂತೇಳಿ. ಆದ್ರೆ ಹೋಗಿ ಕೇಳಾಕ ಹೋದ್ರೆ ಚೌಳಿಕಾಯಿ ನೂರು ರೂಪಾಯಿ ಆತಾರ, ಬದನೆಕಾಯಿ ದೀಡ್ನೂರು ರೂಪಾಯಿ ಆತ, ಬಟಾಟಿ ಐವತ್ತು ರೂಪಾಯಿ ಆತ, ಉಳ್ಳಾಗಡ್ಡಿ ನಲವತ್ತಂತ, ಟಮಾಟೊ ದೀಡ್ನೂರು ಆತ್ರಿ. ಇನ್ನು ಏನು ತಿನ್ನೋದು ಹೊಯ್ಕೊಳ್ಳೋದು ಲಾಭ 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 ಲಾಭ. ಯಾರ ಹೆಸರ್ಲೆ ಸರ್ಕಾರ ಏನು ಮಾಡಾಕತೈತಿ ಕಾಯಿಪಲ್ಯ ವ್ಯಾಪಾರ? ಇಷ್ಟು ಎಲ್ಲೆರೆ ರೇಟ್ಗಳ ಜಗತ್ತಿನ್ಯಾಗ. ನಾನು ಒಂದು ಐವತ್ತೊಂಬತ್ತು ವಯಸ್ಸಾತು, ನಿಮಗೂ ಏನು ಎಷ್ಟು ವಯಸ್ಸಾಗಿರ್ಬೇಕು ನೀವು ನೋಡಿರ್ಬೇಕು. ಟಮಾಟಿ ದೀಡ್ನೂರ, ಬದನೆಕಾಯಿ ದೀಡ್ನೂರು, ಎರಡ್ನೂರು ಎಲ್ಲರ ಕೇಳಿದ್ರಿ ನೋಡ್ರಿ. ಬಡತನದವ್ರದ್ದು ಏನು ಪರಿಸ್ಥಿತಿ. ಮದುವೆ ಮುಂಜಿಗಳು ಇರ್ತಾವು, ಮನ್ಯಾಗ ಯಾರೇ ಆಮಂತ್ರಣ ಕೊಟ್ಟಿರ್ತಾರೋ, ಬೀಗರು ಬಂದಿರ್ತಾರೋ, ಅಡ್ಗೆ ಏನು ಮಾಡಿ ಹಾಕೋದು ನೋಡ್ರಿ. ಹೋಳಿಗೆ ಗಿಳಿಗೆ ಮಾಡ್ಬೇಕಾದ್ರೆ ಈಗ ತೋಪಗಾಣದೆಣ್ಣೆ ತಲೆ ಮೇಲೆ ಏರಿ ಕೂತೈತಿ, ಕಡಲಿ ಬ್ಯಾಳಿ ಸಿಗುವಾತ್. ಪ್ರತಿಯೊಂದು ವಸ್ತು ತಂದು ಮಾಡ್ಬೇಕಾದ್ರೆ ಇನ್ನು ಅತಿಥಿ ದೇವೋಭವ ಅಂತೇಳಿ ಬೋರ್ಡ್ ಹಾಕಿ ವಾಪಸ್ ಬೋರ್ಡ್ದಾಗ ಏನು ಬರಿಬೇಕಾಗೈತಿ ಗೊತ್ತೈತೇನ್ರಿ? ಈ ಎಂದ ನಾವು ಮನ್ಯಾಗಿಲ್ಲ ಮತ್ತೊಂಬರ್ರಿ, ನಾಳೆ ಬಾ ನಾಳೆ ಬಾ ಅಂದ್ರೆ ನಾಳೆ ಬಾ ಅನ್ಕೋತ ಹೋಗೋ ಪರಿಸ್ಥಿತಿ ಬಂದೈತ್ರಿ. ನಿಜವಾಗಿ ಇವತ್ತು ನೋಡ್ರಿ, ಊಟದ ಕೂತಾಗ ಊಟಕ್ಕೆ ಕೂತಾಗ ಯಜಮಾನ ತಾಟ್ ಹಸ್ತಾಳೆ ಹೆಂಡ್ತಿ ಡೈನಿಂಗ್ ಟೇಬಲ್ ಮೇಲೆ ಮನ್ಯಾಗ ಊಟ ಮಾಡ್ರಿ ಅಂತೇಳಿ ಬಂದು ಹಸ್ತಾ ಊಟ. ಯಾಕೆ ಉಳ್ಳಾಗಡ್ಡಿನ ಕೇಳುವಾರಲ್ಲ, ದಿವಸ ಉಳ್ಳಾಗಡ್ಡಿ ಕೇಳ್ತಿದ್ರಿ ಊಟದ ಜ ಜೊತೆ ಅಂಥೇಳಿ. ಏ ಉಳ್ಳಾಗಡ್ಡಿ ಬೇಡ, ಉಳ್ಳಾಗಡ್ಡಿ ಭಾಳ ತಿನ್ನಬಾರ್ದು. ಆ ದಿವಸ ತಿಂತಿದ್ರಿ, ಮತ್ತು ಈಗ ಯಾಕೆ ತರಾವ್ ನಾಲ ನನಗೆ ಗೊತ್ತ ಅವನು ಅವನದು ಎಂಟುನೂರ ನೂರಾರು ರೂಪಾಯಿ ಬದನಿಕಾಯಿ ಗಿದನಿಕಾಯಿ ಆಗೈತಿ. ನೀ ಬರೀ ಜುನಕ ಅಳಿಗ್ಯಾಡ್ಸ, ಗಟ್ಟಿ ಜುನಕ ಅದನ್ನ ಮಾಡ, ತಿಳು ಸಾರಗತೆ ಜುನಕ ಅದನ್ನ ಮಾಡ. ಇಪ್ಪತ್ತು ರೂಪಾಯಿದ ಕಡ್ಲಿ ಹಿಡ್ತರ್ತನು, ಹತ್ತು ರೂಪಾಯಿದ ಗಟ್ಟಿ ಮಾಡು, ಹತ್ತು ರೂಪಾಯಿದ ಅಳಕ ಮಾಡು ಅಂಥ ಪರಿಸ್ಥಿತಿ ನಿರ್ಮಾಣ ಆಗೈತ್ರಿ. ಎಲ್ಲಿ ಹೋಗುದ್ರಿ ಇನ್ನು ನಮ್ಮ ಪರಿಸ್ಥಿತಿ? ಅಚ್ಚೇ ದಿನ ಹೆಂಗೆ, ಅಚ್ಚೇ ದಿನ ಹೆಂಗೆ? ಯಾವ ನಿಯಂತ್ರಣಗಳದಾವ ನಿಮ್ಮ ಕೈಯಾಗ? ಬೆಲೆಗಳ ನಿಯಂತ್ರಣ ಮಾಡುವಂಥ ಸರ್ಕಾರಗಳು ನಿಮ್ಮ ಕೈಯಾಗ ಅದಾವ. ಪ್ರತಿಯೊಂದಕ್ಕೂ ಜಿ ಎಸ್ ಟಿ ಹಾಕೋತ್ರಿ. ಇನ್ನು ಮುಂದೆ ಚಪ್ಪಲಿ ಚರ್ಮದ ವಸ್ತುಗಳು ಇನ್ನು ಒಂದು ವಾರದಾಗ ಡಬಲ್ ದುಬಾರಿ ಆಗೋದು, ಎಲೆಕ್ಟ್ರಾನಿಕ್ ವಸ್ತುಗಳು ದುಬಾರಿ ಆಗು, ಪ್ರತಿಯೊಂದು ಪೆನ್ ಕಾಗದ ಹಿಡಿದು ಎಲ್ಲಾನು G S T G S T ಹಾಕಿ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಹಾಕಿದಂಥ ಪ್ರಧಾನಮಂತ್ರಿ ಮೋದಿ ಅವರಿಗೆ ಇವು ನೂರ ನಲವತ್ತು ಕೋಟಿ ಜನಸಂಖ್ಯೆ ಹೋಗಿ ಸತ್ಕಾರರೇ ಮಾಡೋಣ ನಡ್ರಿಪ್ಪ. ನಮಗೆ ಏನು ಕೇಳೋದು ನಾವು? ಗಾಣದೆಣ್ಣೆ, ಚಾ ಪುಡಿ, ಸಕ್ಕರೆ, ಕಾಯಿಪಲ್ಯ ದೈನಂದಿನವಾಗಿ ಸಿಗುವಂಥ ವಸ್ತು ನಮಗೆ ಅಷ್ಟು ಸಿಕ್ಕರೆ ಸರಳ ದರದಾಗ ನಾವು ಎಷ್ಟು ತೃಪ್ತಿ ಇರ್ತೇವೆ. ಇದನ್ನೆಲ್ಲ ಏನು ಮಾಡೋದು ಈಗ ಹೇಳ್ರಿ ನೋಡೋನು. ಒಣ ತೊಗರಿ ಬ್ಯಾಳಿ ತಂದು ಕಾರ್ ಬ್ಯಾಳಿ ಮಾಡ್ಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ನೂರಾರು ಕೋಟಿ ಇದ್ದವ್ರು ಐಷಾರಾಮಿ ಜೀವನ ಮಾಡೋರು ಇನ್ನ ಪಬ್ಬ ಹೋಟೆಲ್ಗಳ್ದಾಗ ತಿರ್ಗಾಡಕತ್ತಾರ. ರಾತ್ರಿ ಕರ್ಫ್ಯೂ ಸಡನ್ಲಿ ಹಾಕ್ತಾರ. ಹತ್ತು ಗಂಟೆದಿಂದ ಹನ್ನೆರಡು ಗಂಟೆ ತನಕ ಎಗ್ ರೈಸ್ ಮಾರವ, ಚಿತ್ರಾನ್ನ ಮಾಡವ, ಹಸು ಆದವಂಗ ರಾತ್ರಿ ಟ್ರಕ್ ಡ್ರೈವರ್ಗಳಿಗೆ ಚಾಲಕರಿಗೆ ಅನ್ನ ಕೊಡೋಣ ಹೊಟ್ಟಿ ಮೇಲೆ ಕಾಲು ತರ್ತೀರಿ ಅಂದ್ರೆ ರಾತ್ರಿ ಏನು ಕೊರೋನಾ ಬರ್ತೈತ್ರಿ? ಹಗಲಿ ಮಲ್ಕೊಂತಿರ್ತೈತಿ, ರಾತ್ರಿ ಎಚ್ಚರ ಆಕೈತಿ ಅನ್ನೋದು.
ಹಗಲಿ ಅಷ್ಟು ಜನಜಂಗುಳಿ ನಡೆದೈತಿ. ಯಾವ ಮಾಸ್ಗಳ ಅಂತರ ಕಾಯ್ದ ಕಳ್ಕೊಳ್ತಾರ, ಯಾರ್ಯಾರು ಏನೇನು ಸ್ಯಾನಿಟೈಸರ್ ಉಪಯೋಗ ಮಾಡಾಕತ್ತಾರ, ಸಾಮಾಜಿಕ ಅಂತರ ಕಾಪಾಡುವಂಥ ಒಂದು ರ್ಯಾಲಿ ತೋರಿಸ್ರಿ, ನಾ ನಿಮಗೆ ಲೈಕ್ ಮಾಡ್ತಾನೆ. ಮತ್ತು ನಿಮ್ಮದು ವಿಡಿಯೋಗಳು ಶೇರ್ ನಾ ಮಾಡ್ತಾನೆ. ಮಾಡಕ್ಕೆ ಬರ್ತೈತೇನ್ರಿ? ಯಾರ್ಯಾರ ಮೇಲೆ ಪ್ರಹಾರ ಮಾಡಾಕತ್ತೀರಿ? ತತ್ತರಿಸಿ ಸಹಾಯಕತಾನ ಬಡವ ಇವತ್ತು ಎಷ್ಟು ತೊಂದರೆದಿಂದ ಸಹಾಯಕತಾನ ಇವತ್ತು ಬಡತನದಿಂದ. ಅವನ ಕೂಲಿ ಎಷ್ಟು? ಅವ್ನು ಕೂಲಿ ತಂದದ್ದು ಮುನ್ನೂರು ರೂಪಾಯಿದಾಗ ಕಾಯಿಪಲ್ಲೆಗೆ ಮುನ್ನೂರು ಹಾಕಿರ, ಉಳ್ದಿದ್ದು ಗಾಣದೆಣ್ಣೆ, ಒಗ್ಗರಣೆ, ಔಷಧ ಉಪಚಾರ, ಮನೆ ಬಾಡಿಗೆ, ಲೈಟ್ ಬಿಲ್ ಎಲ್ಲಿ ತುಂಬೋದು? ಭಾಳ ದುಸ್ತರಾಗೈತ್ರಿ ಗೃಹಿಣಿಯರ ಸಹಿತ. ಇನ್ನು ನಿಮ್ಮ ಲಟ್ಟಣಿಕೆ ಮತ್ತು ನಿಮ್ಮ ಲಟ್ಟಣಿಕೆ ಜೊತೆ ಮತ್ತೊಂದು ಇರ್ತೈತಿರಲ್ಲ ಕಡಗ, ಅವು ಎರಡು ತೊಗೊಂಡಿನ ಬೀದಿ ಚಳವಳಿ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಕೈತಿ. ಅದ್ರ ಸಲುವಾಗಿ ಇನ್ನು ರಾಷ್ಟ್ರಾದ್ಯಂತ ಆಂದೋಲನ ಆಗೋದಷ್ಟ. ಇನ್ನು ಹೆಣ್ಮಕ್ಳ ಹೊರಗೆ ಬಂದ ರಪ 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 ಬಡಿಯುವಂಥ ಪರಿಸ್ಥಿತಿ ಬರ್ತೈತಿ. ರಾಜಕಾರಣಿಗಳಿಗೆ ಏನೂ ಚಿಂತಿಲ್ಲ. ರಾಜಕಾರಣಿಗಳಿಗೆ ಯಾರೋ ತಂದು ಕೊಡ್ತಾರೋ, ಯಾರೋ ಕಾಳು ಕಡಿ ಕೊಡ್ತಾರೆ, ಯಾರೋ ಸಕ್ಕರೆ ಕೊಡ್ತಾರೆ, ಯಾರೋ ಕಾಯಿಪಲ್ಯ ಕೊಡ್ತಾರೆ, ಯಾರೋ ಮಾಂಸ ಕೊಡ್ತಾರೆ, ಬೆಣ್ಣೆ ಕೊಡ್ತಾರೆ, ತುಪ್ಪ ಕೊಡ್ತಾರೋ. ಬಡವರಿಗೆ ಯಾರು ಕೊಡೋರು? ಅದರ ಸಲುವಾಗಿ ಇನ್ನು ಬಡವರು ಹೊರಗೆ ಬಂದ ಇನ್ನು ಕಾಕ ಭಾಳ ಸಿಟ್ಲೆ ಹೇಳ್ಯಾರಂತೇಳಿ ನನಗೂ ಏನೇನು ಕಮೆಂಟ್ ಹಾಕ್ತೀರ ಹಾಕ್ರಪ್ಪ, ನಾನು ನಿಮಗೆ ಸ್ವೀಕಾರ ಮಾಡ್ತೇನೆ. ಇನ್ನು ನಿಮ್ಮ ಜೊತೆ ನಂದು ಹೋರಾಟ ಇರುವುದ. ಈ ಹೋರಾಟ ಸಲುವಾಗಿ ಎಲ್ಲರೂ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ನಂಬರ್ ಒನ್ ಚಾನಲ್ ಬೆಲೆ ಏರಿಕೆ ಬಗ್ಗೆ ಸರ್ಕಾರದ ಮೇಲೆ ಒತ್ತಡ ತರುವ ಸಲುವಾಗಿ ಒಂದು ಅಭಿಯಾನ ಪ್ರಾರಂಭ ಮಾಡೋಣ. ಹಳ್ಳಿಯಿಂದ ದಿಲ್ಲಿವರೆಗೆ ಪ್ರಜಾಪ್ರಭುತ್ವದ ಇದು ವಾಕ್ ಸ್ವಾತಂತ್ರ್ಯ ಇದೆ. ಪತ್ರಿಕೋದ್ಯಮದ ಒಂದು ಹಕ್ಕನ್ನು ಕಸಿದುಕೊಳ್ಳಲಿಕ್ಕೆ ನೀವು ಏನೇನು ಮಾಡಾಕತ್ತೀರಿ ಅದೆಲ್ಲ ನಮಗೆ ಗೊತ್ತೈತಿ. ಆದರೆ ನಿಮ್ಮಿಂದ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾವು ಮಾಡಿ ಸಿದ್ಧ ಮಾಡಿ ತೋರಿಸ್ತೀವಿ. ಇನ್ನು ಬರುವ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಾಗ ಇನ್ನು ಹೊಸ ಚಲೋ ದಿವಸಗಳು ಇನ್ನು ಮುಂದೆ ಬರುವ ಅನ್ನೋದ ಜನ ನಮ್ಮ ಜೋಡೆ ಮಾತಾಡಕತ್ತಾರ. ಅದ್ರ ಸಲುವಾಗಿ ನಾನು ನಿಮಗೆ ಹೇಳೇನಿ, ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ನಿಮ್ಮ ಏನು ಅನಿಸಿಕೆ ಅದಾವ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿಪ್ಪ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.